ರಾತ್ರಿ ಎಲ್ಲ ಕಾಮದಹನ ಎಲ್ಲ ಮಾಡ್ತಾರೆ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎಲ್ಲ ಕಾಮದಹನ ಮಾಡ್ತಾರೆ. ನಂತರ ಬೆಳಗ್ಗೆಲ್ಲ ಹೋಳಿ ಹಬ್ಬ ಇರ್ತದೆ. ಆ ಕಾರಣದಿಂದ ತಾವೆಲ್ಲರೂ ಒಟ್ಟಾಗಿ, ಹಿಂದೂ ಇರಲಿ ಮುಸ್ಲಿಂ ಇರಲಿ, ಎಲ್ಲರೂ ಒಟ್ಟಾಗಿ, ಎಲ್ಲ ಹಬ್ಬಗಳು ಬಂದಿದ್ದಾವೆ, ಎಲ್ಲರೂ ಒಟ್ಟಾಗಿ ಯಾವುದೇ ಒಬ್ರಿಗೊಬ್ರು ತೊಂದರೆ ಮಾಡ್ಕೊಳ್ಳಂಗೆ, ಆ ಥರ ಸಣ್ಣ ಪುಟ್ಟ ಏನಾದರೂ ಕೂಡ ನೀವೇ ನಿಮ್ಮಲ್ಲಿ ನೀವು ಅದನ್ನ ಸಾಲ್ವ್ ಮಾಡ್ಕೊಂಡು, ಯಾಕಂದ್ರೆ ಹುಡುಗರು ಇರ್ತಾರೆ, ಅವ್ರಿಗೆ ಗೊತ್ತಿರಲ್ಲ, ಟೀನೇಜರ್ಸ್ ಇರ್ತಾರೆ, ಅವ್ರಿಗೆ ಗೊತ್ತಿರಲ್ಲ, ತಿಳುವಳಿಕೆ ಹೇಳಿ ಎಲ್ಲ ಎರಡು ಹಬ್ಬಗಳನ್ನ ಸುಸೂತ್ರವಾಗಿ ಶಾಂತಿ ರೀತಿಯಿಂದ ನಡೆಯುವಂತೆ ತಾವೆಲ್ಲರೂ ಕೈ ಜೋಡಿಸ್ತೀರಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಹಬ್ಬ ಮಾಡುವಾಗ, ಹೋಳಿ ಇದನ್ನ ಮಾಡುವಾಗ ಏನು ಕಲರ್ ಏನು ಉಗ್ತೀರಿ ನೀವು, ಬಣ್ಣ ಉಗ್ಗುವಾಗ ಆದಷ್ಟು ಈ ಇದನ್ನ ಯಾವುದು ಪೇಂಟು ಅಂತ ಇಂಥವೆಲ್ಲ ಸೀಮೆಎಣ್ಣೆ ಉಗ್ಗೋದು, ಆಮೇಲೆ ಈ ಮೊಟ್ಟೆ ಉಗ್ಗೋದು, ಆ ಥರ ಎಲ್ಲ ಮಾಡ್ಬೇಡಿ, ಎಲ್ಲ ಅವಾಯ್ಡ್ ಮಾಡಿ. ಏನಾದ್ರು ಇದಕ್ಕೆ ಪೌಡರ್, ಗುಲಾಲ್ ಪೌಡರ್ ಯಾವ್ದು ಬರ್ತದೆ, ಆ ಥರ ಪೌಡರ್ನ ಯೂಸ್ ಮಾಡಿ. ಅದು ಆಕ್ಚುಲಿ ನೀವು ಇದು ಮಾಡಿದ್ರೆ ವಾರ್ನಿಷು ಅದು ಇದು ಏನೇನೋ ಕಲರ್ ಅದು ಇದು ಮಿಕ್ಸ್ ಮಾಡಿ ಹಾಕ್ತಾರೆ, ಅದು ಹೆಲ್ತ್ಗೆ ಎಫೆಕ್ಟ್ ಆಗ್ತದೆ. ಯಾರೇ ಆಗಲಿ, ಯಾರೇ ನೀವು ಆಗಲಿ, ನಾವು ಯಾರೇ ಹೆಲ್ತ್ ಎಫೆಕ್ಟ್ ಆಗ್ತದೆ, ಬಟ್ಟೆಗಳು ಹಾಳಾಗೋಗ್ತವೆ. ಆ ಕಾರಣ ನೀವೆಲ್ಲ ಈ ಗುಲಾಲು ನಾವು ಎದುರಿರ್ತದೆ ಅಂತ ಬಣ್ಣನ ಯೂಸ್ ಮಾಡ್ರಿ. ಆಮೇಲೆ ಯಾರಿಗೂ ತೊಂದರೆ ಕೊಡಬಾರ್ದು. ಮುಖ್ಯವಾಗಿ ಈಗ ನಾವು ಕಲರ್ ಆಡ್ಬೇಕು, ಈಗ ಹೋಳಿ ಆಡ್ಬೇಕು ಅಂತಂದ್ರೆ ನಮ್ಗೆ ಗೊತ್ತಿದ್ದವ್ರು ಮಾತ್ರ ಹಾಕಬೇಕಾಗ್ತದೆ. ನಮ್ಗೆ ಯಾರು ಗೊತ್ತಿಲ್ಲ ಅಂತ ನಮ್ಮ ಮೇಲೆ ಹಾಕಿದ್ರೆ ಅದು ತಪ್ಪಾಗ್ತದೆ, ಅದು ಅಪರಾಧ ಆಗ್ತದೆ. ಆದ ಕಾರಣ ಯಾರು ಫ್ರೆಂಡ್ಸ್ ಇದ್ರಿ, ಪರಿಚಯ ಇದ್ರಿ, ಅಂಥವ್ರ ಮೇಲೆ ನೀವು ಆಡ್ರಿ, ಹೋಳಿ ಹಬ್ಬ ಮಾಡ್ರಿ, ಎಂಜಾಯ್ ಮಾಡ್ರಿ. ಆದ್ರೆ ಬೇರೆ ಆ ಕಡೆ ಈ ಕಡೆ ಎಲ್ಲಿಂದ ಬಂದಿರ್ತಾರೆ, ಅಥವಾ ಸ್ಕೂಲಿಗೆ ಮಕ್ಕಳಿಗೆ ಎಕ್ಸಾಮ್ಸ್ ಬೇರೆ ಇದಾವೆ, ಅವ್ರಿಗೆ ಯಾರಿಗೂ ತೊಂದರೆ ಆಗ್ಲಾರ್ದ ಅದೊಂದು ಸ್ವಲ್ಪ ಕರ್ಕೊಂಡು ಪೇರೆಂಟ್ಸ್ ಬಂದಿರ್ತಾರೆ, ಆಮೇಲೆ ಅದು ಅಂಗಡಿ ಮಕ್ಕಳಿಗೆ ಬಂದಿರ್ತಾರೆ, ಆಸ್ಪತ್ರೆಗೆ ಬಂದಿರ್ತಾರೆ ಅಂತ ಯಾರಿಗೂ ತೊಂದರೆ ಮಾಡ್ಲಾರ್ದಂಗೆ ತಾವೆಲ್ಲ ಹೋಳಿ ಹಬ್ಬ ಆಚರಣೆ ಮಾಡ್ತೀರಿ ಅಂತ ಹೇಳಿ ತಾವೆಲ್ಲ ಕೋಆಪರೇಟ್ ಮಾಡಿ ಒಬ್ರಿಗೊಬ್ರು ಹೊಂದಾಣಿಕೊಂಡು ಅನುಸರಿಸ್ಕೊಂಡು, ಈಗಾಗಲೇ ಹೇಳ್ದಂಗೆ ಸಣ್ಣ ಪುಟ್ಟ ಏನಾದರೂ ತಪ್ಪುಗಳು ಯಾರು ಹುಡುಗರು ಮಾಡಿದ್ರೆ ಅವ್ರನ್ನ ಅಲ್ಲೇ ಸ್ವಲ್ಪ ನೀವು ಸರಿಪಡಿಸಿ ಶಾಂತ ರೀತಿಯಿಂದ ಈ ಒಂದು ಹೋಳಿ ಹಬ್ಬ ಆಚರಿಸ್ತೀರಂತ ಹೊರಗಡೆಯಿಂದ ಬಂದಿರ್ತಾರಂತ ಮೇಲೆ ಯಾರು ಹೆಚ್ಚಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿತೀನಿ. ಅಂದ್ರೆ ಅಂಚನಾಳ್ ಕ್ಯಾಂಪ್, ಮೂರನೇದು ಯಾವುದು ಊನೂಟಿ ತುರ್ನಾಳ್ ಪೊಲೀಸ್ ಸ್ಟೇಷನ್ ಬರ್ತದೆ, ನಾಲ್ಕನೇದು ಈ ಬಳಗಾನೂರು ಪೊಲೀಸ್ ಸ್ಟೇಷನ್ ಮಾನ್ವಿ ರೋಡಲ್ಲಿ ಇದು ಗಾಳಿ ದುರ್ಗಮ್ಮ ಟೆಂಪಲ್ ಅಂತ. ನಂತರ ಇದರಲ್ಲಿ ಯಾವುದು ಮಾನ್ವಿನಲ್ಲಿ ರಾಜಲ್ ಬಂಡ, ಆಮೇಲೆ ಈ ಕಡೆ ಇದರಲ್ಲಿ ಇದು ಯಾವುದು ಸಿರವಾರದಲ್ಲಿ ಸಿರವಾರ ಹತ್ರ ಒಂದು ದೇವದುರ್ಗ ಕ್ರಾಸ್ ಅಂತ ಬರ್ತದೆ, ಅಲ್ಲಿ ನಮ್ಮ ಸಬ್ ಡಿವಿಷನ್ ಅಲ್ಲಿ ಒಟ್ಟು 5 ಚೆಕ್ ಟೌನ್ ಅಲ್ಲಿ ದೇವದುರ್ಗ ಕ್ರಾಸ್
ಸಿಲ್ವರ್ ಸರ್. 5 ಚೆಕ್ ಪೋಸ್ಟ್ಗಳನ್ನು
5 ಚೆಕ್ ಪೋಸ್ಟ್ ಹಾಕಿದ್ದಾರೆ. ಅಲ್ಲಿ ನಮ್ಮ ಸಿಬ್ಬಂದಿಗಳು ಇರ್ತಾರೆ. ಇಬ್ಬಿಬ್ರು ಒಂದೊಂದು ಎರಡು, ಬೆಳಗ್ಗೆ 8ರಿಂದ 2, ಆಮೇಲೆ 2ರಿಂದ ಸಾಯಂಕಾಲ 8, 8ರಿಂದ ಮತ್ತೆ ಫುಲ್ ನೈಟ್, ಈ ತರ ನಮಗೆ 3 ಶಿಫ್ಟ್ ಇರ್ತವೆ. ಸಿಬ್ಬಂದಿಗಳು ಶಿಫ್ಟ್ ವೈಸ್ ನಾವು ಇದು ಮಾಡ್ತಾ ಇದೀವಿ. ಅದೇ ಜೊತೆಗೆ ಈ SST team ಅಂತ ಬರ್ತದೆ, ಈ ರೆವಿನ್ಯೂ ಅದರ್ ಡಿಪಾರ್ಟ್ಮೆಂಟ್ಸ್ ಎಲ್ಲ ಸೇರಿ ಅವ್ರು SST ಅಂತಾರೆ, ಅದು ಸ್ಟ್ಯಾಟಿಕ್ ಸಿಟ್ಟಿಂಗ್ ಸ್ಕ್ವಾಡ್ ಅಂತ ಮಾಡ್ತಾರೆ.
ಯಾವ ಡಿಪಾರ್ಟ್ಮೆಂಟ್? SSP sir, SST squad ಗಿಡ
ಸ್ಕ್ವಾಡ್ ಇರ್ತದೆ ಅಂದ್ರೆ ಎರಡು. FST ಅಂದ್ರೆ ಈ ಫೈನಾನ್ಷಿಯಲ್ ಇದ್ರ ಬಗ್ಗೆ ಅವ್ರು ಇದು ಮಾಡ್ತಾರೆ. ಯಾವುದು SST flying, FST flying squad ಎಲ್ಲ ಫೈನಾನ್ಷಿಯಲ್ ಇದು ನೋಡ್ಕೊಳ್ಳೋದೆಲ್ಲ ಅವರು.
SST FST
ಎಲ್ಲಾದ್ರೂ ಚೆಕ್ ದುಡ್ಡು ಸಿಕ್ತು ಅಥವಾ ಎಲ್ಲಾದ್ರೂ ರೇಡ್ ಮಾಡೋದೆಲ್ಲ ಒಂದು ಇದು ಇರ್ತದೆ, ಅವ್ರು ಮಾಡ್ತಾರೆ. ಸೊ ಈಗಾಗಲೇ ಬೇರೆ ಇಲಾಖೆಯವರು ಸಹಿತ ಈಗ ಒಂದೊಂದು ಚೆಕ್ ಪೋಸ್ಟ್ ಅವರು ಇದನ್ನ ಮೆನ್ನನ್ನ ಡಿಪೆಂಡ್ ಮಾಡ್ತಾರೆ ನಮ್ಮ ಸಿಬ್ಬಂದಿಗಳ ಜೊತೆಗೆ. ಅದೇ ತರನು ಈ ಎಕ್ಸೈಸ್ನವರು ಅವ್ರ ಕಡೆಯಿಂದ ಒಬ್ಬರನ್ನ ಅವರು ಡೆವಲಪ್ ಮಾಡ್ತಾ ಇದ್ದಾರೆ. ಈಗಾಗಲೇ ಪ್ರಾರಂಭ ಆಗಿದೆ. ಇವತ್ತು ಕೂಡ ಮತ್ತೊಂದು ಮೀಟಿಂಗ್ ಮಾಡಿದ್ವಿ ಯಾಕಂದ್ರೆ ಇನ್ನೂ ಅವ್ರು ಹೊಸದಾಗಿ ಬರೀ ಮೀಟಿಂಗ್ ಅದಿದಾಗಿತ್ತು.
ಮಾಡ್ತೇನೆ ಸರ್.
ಹಿಂಗಾಗಿ ನಾವು ಇವತ್ತೆಲ್ಲ ಅವ್ರಿಗೆಲ್ಲ ಕರೆಕ್ಟಾಗಿ ತಹಸೀಲ್ದಾರು ನಾವು ಆಮೇಲೆ ತಹಸೀಲ್ ಆಫೀಸಲ್ಲಿ ನಮ್ದಷ್ಟೇ ಅಲ್ಲದೆ ಅದು ಇದ್ರ ಮೀಟಿಂಗ್ ಅವ್ರಿಗೆಲ್ಲ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದೆ, ಕರೆಕ್ಟ್ ಟೈಮಲ್ಲಿ ಇದು ಮಾಡಬೇಕು ಅಂತ ಹೇಳ್ಕೊಂಡು.
ಇಲ್ಲಿ ತಹಸೀಲ್ ಆಫೀಸಾಗ ಐತೇನು ಸರ್?
ಸೊ FST ಎಲ್ಲೆಲ್ಲಿ ಇದಾಗ್ತವೆ, ಯಾವ್ದಾದ್ರು ಅಕಸ್ಮಾತ್ ಕ್ಯಾಶ್ ಏನೋ ಸೀಸ್ ಆಯ್ತು ಅಂದ್ರೆ ಇವ್ರು ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ, ಅವರು ನೆಕ್ಸ್ಟ್ ಪ್ರೊಸೀಜರ್ ಅವ್ರು ಕೈಗೊಳ್ತಾರೆ. ಈಗಾಗಲೇ ನಿನ್ನೆ ಇದರಲ್ಲಿ ಯಾವುದು ಬಳಗಾನೂರು ಯಾವುದು ಗಾಳಿದುರ್ಗಮ್ಮ ಟೆಂಪಲ್ ಹತ್ರ 3 ಲಕ್ಷ ದುಡ್ಡು ಸೀಸ್ ಆಗಿದೆ ನಿನ್ನೆ, 3 ಲಕ್ಷ. ಅದೇ ರೀತಿ ಇವತ್ತು ಈಗ ಮಧ್ಯಾಹ್ನ ನಾವು ಉಳ್ಳೂಟಿ ಚೆಕ್ ಪೋಸ್ಟ್ ಅಲ್ಲಿ 2 ಲಕ್ಷ ಸೀಸ್ ಮಾಡಿದ್ದಾರೆ. ಈಗ ಅದು ಪ್ರೊಸೆಸ್ ನಡೀತಾ ಇದೆ. ಅದು ಮಸ್ಕಿ ಕಾನ್ಸ್ಟಿಟ್ಯೂನ್ಸಿ ಬರ್ತದೆ, ಮಸ್ಕಿ ತಹಸೀಲ್ದಾರ್ ಆಫೀಸ್ಗೆ ಹೋಗ್ತದೆ. ಸೊ ಅದನ್ನ ನೆಕ್ಸ್ಟ್ ಅವರು ಮುಂದೆ ಸೇವೆಗೆ ಹ್ಯಾಂಡ್ ಓವರ್ ಮಾಡಿ ಆಮೇಲೆ ಅವ್ರು ರಿಕಾರ್ಡ್ಸ್ ಕಲೆಕ್ಟ್ ಮಾಡ್ತಾರೆ. ಅದೇನಾದರೂ ಲೀಗಲ್ ಅಮೌಂಟ್ ಇದ್ರೆ ಮತ್ತೆ ವಾಪಸ್ ಅವ್ರು ಕೊಡ್ತಾರೆ. ಲೀಗಲ್ ಇಲ್ಲಿಗಲ್ ಇತ್ತಂತ ಅದಕ್ಕೆ ನೆಕ್ಸ್ಟ್ ಕಾನೂನು ಪ್ರಕಾರ.
ಈ 3 ಲಕ್ಷ 2 ಲಕ್ಷ ಯಾರ್ದು ಅಂತ ಗೊತ್ತಾಗಿಲ್ಲ.
ಯಾವುದು
ಈ 3 ಲಕ್ಷ ಯಾರ್ದು ಅಂತ ಗೊತ್ತಾಗಿಲ್ಲ.
ಯಾವುದು ಇದರಿಂದ ತಗೊಂಡ್ ಬಂದಿವಿ ಅಂತ ಹೇಳ್ತಾ ಇದ್ದಾರೆ. ಯಾವುದು ಪೆಟ್ರೋಲ್ ಬಂಕ್ ಇಂದ.
ಎಲ್ಲಿ ಪೆಟ್ರೋಲ್
ಅಲ್ಲೇ ಇದನ್ನ ಪೆಟ್ರೋಲ್ ಬಂಕ್ ಅಂತ ಅದನ್ನ ಇದು ಮಾಡ್ಕೊಂಡು ರಿಕಾರ್ಡ್ ಆ ಟೈಮಲ್ಲಿ ರಿಕಾರ್ಡ್ ಕೊಟ್ಟಿಲ್ಲ ಅವರು. ಕೊಟ್ಟಿಲ್ಲ, ಅದನ್ನ ಸೀಸ್ ಮಾಡ್ತಾರೆ. ಸೀಸ್ ಮಾಡಿ ಅಲ್ಲಿ ಹ್ಯಾಂಡ್ ಓವರ್ ಮಾಡಿದ್ರೆ ನೆಕ್ಸ್ಟ್ ಅವ್ರು ರಿಕಾರ್ಡ್ಸ್ ಕೊಟ್ಮೇಲೆ ಅದು
ಲೀಗಲ್ ಇದ್ರೆ ಕೊಟ್ಬಿಡ್ತೀರಿ ಸರ್.
ಲೀಗಲ್ ಇದೆ, ಅದನ್ನ ಡಾಕ್ಯುಮೆಂಟ್ಸ್ ಕೊಟ್ಟು
ಬಂಕ್ ಎಲ್ಲಿ ಪೆಟ್ರೋಲ್ ಬಂಕ್ ಅಂತಂದಾರಂತ ಸರ್?
ಅಲ್ಲೇ ಇದ್ರ ಪಕ್ಕನೇ ಯಾವುದು ಗಾಳಿ ದುರ್ಗಮ್ಮ ಟೆಂಪಲ್ ಇದೆಯಲ್ಲ, ಅದ್ರ ಹಿಂದ್ಗಡೆ ಕೋತಾಳ ಹತ್ರ
ಅಲ್ಲೊಂದು ಪೆಟ್ರೋಲ್ ಬಂಕ್ ಕೋತ್ನಾಳ, ಕೋತ್ನಾಳ ಪೆಟ್ರೋಲ್ ಬಂಕ್. ಇದು 2 ಲಕ್ಷ ಸರ್.
2 ಲಕ್ಷದ ಇನ್ನು ಈಗ ನಡೀತಾ ಇದೆ ಎಲ್ಲ ಇದ್ರ ಹತ್ರ ಯಾವುದು ಉಳ್ಳೂಟಿ ಅದು ಡೀಟೇಲ್ ಆಮೇಲೆ ಸಿಗ್ತದೆ.
ಪ್ರೊಸೆಸ್.